Su from Ko ಅಂತ. ಓಕೆ, ಸೊ ನಾನು ಇವತ್ತು ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ ಲೈವ್ ಮಾಡ್ತಾ ಇದ್ದೀನಿ. ಸೊ ಈ ಫಸ್ಟ್ ಲೈವ್ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲ ನ್ಯೂ ಯೂಟ್ಯೂಬರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಅಂದರೆ ಆಗಸ್ಟ್ ಆಗಸ್ಟ್ ಮಂತಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಇವತ್ತಿಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಂಡ್ರೆಡ್ ಆ್ಯಂಡ್ ಟೂ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾನು ತುಂಬ ದಿನದಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಸೊ ಒನ್ ಫೈನ್ ಡೇ ಅಂದರೆ ಈ ಇಯರ್ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಸೊ ಸ್ಟಾರ್ಟ್ ಮಾಡಿದಾಗ ನನಗೆ ಸ್ಟಾರ್ಟಿಂಗ್ನಲ್ಲಿ ಏನೂ ನಾಲೆಡ್ಜ್ ಇರಲಿಲ್ಲ, ಯಾವ ರೀತಿ ಓಪನ್ ಮಾಡಬೇಕು, ಯಾವ ರೀತಿ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಕೆಲವೊಂದು ಯೂಟ್ಯೂಬ್ನಲ್ಲಿ ನಾನು ಮಟೀರಿಯಲ್ಗಳನ್ನ ನೋಡಿ ಅದ್ರ ಪ್ರಕಾರ ಯೂಟ್ಯೂಬ್ನ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಇವತ್ತಿನ ಯೂಟ್ಯೂಬ್ ಏನು ನ್ಯೂ ಕಮರ್ಸ್ ಯಾರಿದ್ದಾರೆ ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಯಾವಾಗಲೂ ಅಂದರೆ ಮಿಸ್ಲೀಡ್ ಮಾಡಬಾರ್ದು, ಅಥವಾ ಏನೋ ಬೇರೆ ಯೂಟ್ಯೂಬರ್ಸ್ಗಳು ತಮ್ಮ ಕಂಟೆಂಟ್ಗಳನ್ನ ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟೊಂದು ಯೂಟ್ಯೂಬ್ನಲ್ಲಿ ಕಂಟೆಂಟ್ಗಳನ್ನ ಹಾಕ್ತಾರೆ. ಅದನ್ನು ನಾವು ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಖಂಡಿತ ಗ್ರೋ ಆಗಲ್ಲ ರೀ. ಯಾಕಂದರೆ ನಾನು ಈ ಒಂದು ತಿಂಗಳಿನಲ್ಲಿ ಮಾಡಿದ ಅನಾಲಿಸಿಸ್ ಪ್ರಕಾರ ನಿಮ್ಮ ಒರಿಜಿನಲ್ ಕಂಟೆಂಟ್ ಬಿಟ್ಟರೆ, ಸೊ ನೀವೇನೇ ಟ್ರಿಕ್ಸ್ ಏನೇ ಶಾರ್ಟ್ಕಟ್ಸ್ ಯೂಸ್ ಮಾಡಿದ್ರು ನಿಮ್ಮ ಚಾನಲ್ ಖಂಡಿತ ಗ್ರೋ ಆಗಲ್ಲ. ಯಾಕೆ ಅಂತ ಅಂದರೆ, ಈಗ ನಾನು ಕೆಲವೊಂದು ಇಂಟರ್ನ್ಯಾಷನಲ್ ಯೂಟ್ಯೂಬರ್ಸ್ ನೋಡಿದೆ, ಹಾಗೆ ಇಂಡಿಯಾದ ಯೂಟ್ಯೂಬರ್ಸ್ ನೋಡಿದೆ, kannada ಯೂಟ್ಯೂಬರ್ಸ್ ನೋಡಿದೆ. ಅವರು ಥಂಬ್ನೈಲ್ನ ಎಷ್ಟು ಅಟ್ರಾಕ್ಟಿವ್ ಆಗಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಸೊ ನೀವು ಎರಡು ಸೆಟ್ಟಿಂಗ್ ಆನ್ ಮಾಡ್ಕೊಂಬಿಡಿ, ನಿಮಗೆ almost thousand subscribers within ten ಮಿನಿಟ್ಸಲ್ಲಿ ಆಗ್ಬಿಡುತ್ತೆ. ನೀವೇನಾದರೂ ಶಾರ್ಟ್ ವೈರಲ್ ಆಗ್ತಾ ಇದ್ದೀರಾ, ನಿಮ್ಮ ಶಾರ್ಟ್ಸ್ ಯಾವುದಾದ್ರೂ ವೈರಲ್ ಆಗ್ತಿಲ್ಲ ಅಂತಂದರೆ ಈ ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮ್ಮ ಯುನೋ ಶಾರ್ಟ್ಸ್ಗಳು ವಿತಿನ್ ಟೆನ್ ಮಿನಿಟ್ಸ್ನಲ್ಲಿ ನಿಮಗೆ ಫೈವ್ ಕೆ ಟೆನ್ ಕೆ ಓಡ್ಬಿಡತ್ತೆ ಅಂತ ಎಲ್ಲ ಏನೋ ಸ್ಮಾಲ್ ಸ್ಮಾಲ್ ವಿಡಿಯೋಗಳನ್ನ ಬಿಟ್ಟಿದ್ದಾರೆ. ಅದನ್ನು ನೀವು ನೋಡ್ತಾ ಕುತ್ಕೊಂಡು, ಓ ಹೌದಾ, ಸೊ ಇದನ್ನ ನಾನು ಸೆಟ್ಟಿಂಗ್ ಆನ್ ಮಾಡ್ಕೊಂಬಿಟ್ರೆ ಓ ನಮ್ಮದು ರೀಲ್ ವೈರಲ್ ಆಗಿಬಿಡುತ್ತೆ, ರಾತ್ರೋರಾತ್ರಿ ನಮಗೆ ತೌಸಂಡ್ ಸಬ್ಸ್ಕ್ರೈಬ್ ಬಂದ್ಬಿಡ್ತಾರೆ. ಆಗಲ್ಲ, ಖಂಡಿತ ಆಗಲ್ಲ. ಏನಕ್ಕೆ ಅಂದರೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಕೆಲವೊಂದು ಬೇಸಿಕ್ ಡಿಫಾಲ್ಟ್ ಸೆಟ್ಟಿಂಗ್ಗಳು ಅದ್ರ ಪಾಡಿಗೆ ಅದು ಓಪನ್ ಆಗುತ್ತೆ. ಓಕೆ, ಬಟ್ ಕೆಲವೊಂದು ಎಸ್ ನಾನು ಅಗ್ರಿ ಕಂಪ್ಲೀಟ್ಲಿ ಅಗ್ರಿ ಮಾಡ್ತೀನಿ, ಕೆಲವು ಯೂಟ್ಯೂಬರ್ಸ್ಗಳು ಕೊಟ್ಟಂತಹ ಮಾಹಿತಿಗಳ ಪ್ರಕಾರ ನಾವು ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡ್ರೆ ಅದು ಆಲ್ಗರಿದಮ್ನಲ್ಲಿ ಕ್ಲಿಕ್ ಆಗಿ ನಿಮ್ಮ ಏನೋ ಚಾನಲ್ಲು ವೈರಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಓಕೆ ನಾನು ಹೀಗೆ ಬರ್ತೀನಿ, ಇಮ್ಯಾಜಿನ್ ಮಾಡ್ಕೊಳ್ಳಿ, YouTube channel across the world ಎಷ್ಟು ಜನ ಓಪನ್ ಮಾಡಿಲ್ಲ, ಕ್ರೋರ್ಸ್ ಆಫ್ ಪೀಪಲ್ ಓಪನ್ ಮಾಡಿದ್ದಾರೆ, ಕರೆಕ್ಟಾ? ಅದರಲ್ಲಿ ಯಾಕೆ ಎಲ್ಲರೂ ಕ್ಲಿಕ್ ಆಗ್ತಾ ಇಲ್ಲ? Only one or two percent of ಯೂಟ್ಯೂಬರ್ಸ್ ಮಾತ್ರ ಕ್ಲಿಕ್ ಆಗ್ತಾರೆ? ಏನಕ್ಕೆ ಅಂದರೆ ಅವ್ರದ್ದು ಮೇನ್ ರೀಸನ್ ಬಂದ್ಬಿಟ್ಟು ಅವ್ರದ್ದು ಕಾಂಟೆಂಟ್ ಮತ್ತು ನೀವು ಆಡಿಯನ್ಸ್ಗಳನ್ನ ಯಾವ ರೀತಿ ಕ್ಯಾಪ್ಚರ್ ಮಾಡಿ ಹಿಡಿದಿಡ್ತೀರಾ ಫಸ್ಟ್ ಟೆನ್ ಸೆಕೆಂಡ್ಸ್ ಅಂತ ಅಂದ್ಬಿಟ್ಟು. ಆಮೇಲೆ ನೀವು ಎಷ್ಟು ಪ್ರಾಂಪ್ಟ್ ಆಗಿದ್ದೀರಾ ಯೂಟ್ಯೂಬ್ ಚಾನಲ್ ಮೇಲೆ, ಅಂದರೆ ನೀವು ಎಷ್ಟು ಟೈಮ್ ಇನ್ವೆಸ್ಟ್ ಮಾಡ್ತಿದ್ದೀರಾ, ಎಷ್ಟು ಕ್ವಾಲಿಟಿ ಆಫ್ ಕಂಟೆಂಟನ್ನು ನೀವು ಪೋಸ್ಟ್ ಮಾಡ್ತಿದ್ದೀರಾ, ಎಷ್ಟು ರೆಗ್ಯುಲರ್ ಆಗಿದ್ದೀರಾ. ಈಗ ನೀವು ಯೂಟ್ಯೂಬ್ನ ಓಪನ್ ಮಾಡ್ಬಿಟ್ಟು ಚಾನಲು ಒಂದು ತಿಂಗಳು ನೀವೇನು ಅದ್ರ ಏನೋ ಒಂದು ವಾರ ನೀವು ಅದರಲ್ಲಿ ವಿಡಿಯೋಗಳನ್ನ ಹಾಕಿ ಆಮೇಲೆ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದೇ ಇಲ್ಲ. ಸೊ ನಿಮ್ಮ ಚಾನಲ್ಲು ರೆಕಮೆಂಡ್ ಆಗಬೇಕು ಅಂತ ನೀವು ಯಾವ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಸೊ ಒನ್ ಸಜೆಷನ್ ಏನು ಅಂತ ಅಂದರೆ, ಎಸ್, ಕೆಲವು ಪಾಯಿಂಟ್ಗಳಲ್ಲಿ ಯೂಟ್ಯೂಬರ್ಸ್ಗಳು ನೀವು ಎಜುಕೇಷ್ನಲ್ ಪರ್ಪಸ್ಸಿಗೆ ಯೂಸ್ ಮಾಡಿಕೊಂಡ್ರೆ ಈ ಸೆಟ್ಟಿಂಗ್ಸ್, ಈ ಫೀಚರ್ಸ್ಗಳನ್ನ ನೀವು ಅಪ್ಡೇಟ್ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ವೈರಲ್ ಆಗ್ಬೋದು ಅನ್ನೋ ಅಪ್ಡೇಟ್ಸ್ ಕೊಡ್ತಾರಲ್ಲ, ಅದು ಒಂದು ಟೆನ್ ಪರ್ಸೆಂಟ್ ಕರೆಕ್ಟ್ ಅಷ್ಟೇ. ಇನ್ನು ನೈಂಟಿ ಪರ್ಸೆಂಟ್ ನಿಮ್ಮ ಸೆಲ್ಫ್ ಎಫರ್ಟ್ ಬಿಟ್ಟರೆ ಬೇರೆ ಏನು ಚಾನ್ಸಸ್ ಇಲ್ಲ ಯೂಟ್ಯೂಬ್ ಕ್ಲಿಕ್ ಆಗೋದಕ್ಕೆ. ಈಗ ನಾನು ಅಬ್ಸರ್ವ್ ಮಾಡ್ದಂಗೆ, ಸೊ ಇಲ್ಲಿ ಓಕೆ, ನಾನು ಒಂದು ಕಂಟೆಂಟ್ ಮೇಲೆ ನಾನು ಒಂದು ಯೂಟ್ಯೂಬ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ಅದೇ ಕಂಟೆಂಟ್ ಮೇಲೆ ಆಲ್ರೆಡಿ ಫೇಮಸ್ ಆಗಿರುವಂಥ ಲಕ್ಷಾಂತರ ವ್ಯೂವರ್ಸ್ ಹೊಂದಿರುವಂಥ, ಸಬ್ಸ್ಕ್ರೈಬ್ ಹೊಂದಿರುವಂಥ ಚಾನಲ್ಗಳಿರ್ತವೆ. ಸೇಮ್ ಕಂಟೆಂಟನ್ನು ನಾನು ಮಾಡಿ ಹಾಕಿದ್ರೆ ಆಬ್ವಿಯಸ್ಲಿ ನ್ಯೂ ಯೂಸರ್ಸು ಹೊಸ ಕಂಟೆಂಟ್ ಬಂದಾಗ ಇವನ್ ಸಬ್ಸ್ಕ್ರೈಬರ್ ನೋಡ್ತಾರೆ, ಏನಪ್ಪ ಇವನು ನೂರು ಸಬ್ಸ್ಕ್ರೈಬ್ ಇಟ್ಕೊಂಡಿದ್ದಾನೆ, ಇವನ್ದು ಏನಿರುತ್ತೆ ಅನ್ಕೊಂಡು ಸ್ಕಿಪ್ ಮಾಡೋ ಚಾನ್ಸಸ್ ಜಾಸ್ತಿ. ಅದೇ ರೀತಿ ಅವನು ಸೇಮ್ ಕಂಟೆಂಟ್ನ ಹಂಗೆ ಮಗ್ಗಿ ಟು ಮಗ್ಗಿ ಹಂಗೆ ಹೊಡೆದಿರ್ತಾನೆ, ಬಟ್ ಅವ್ನ ಸಬ್ಸ್ಕ್ರೈಬರ್ಸು ನಿಮಗೆ ಮಿಲಿಯನ್ಸ್ ಅಲ್ಲಿ ಇರುತ್ತೆ. ಆಬ್ವಿಯಸ್ಲಿ ಅವ್ನು ಏನೇ ಕಂಟೆಂಟ್ ಬಿಟ್ರು ಇನ್ ಫ್ರಾಕ್ಷನ್ ಆಫ್ ಮಿನಿಟ್ಸ್ ಅಥವಾ ಡೇನಲ್ಲಿ ಮಿಲಿಯನ್ಸ್ ವ್ಯೂ ಆಗೇ ಆಗುತ್ತೆ. ಸೊ ನಾನು ಹೇಳೋದು ನಿಮ್ಗೆ ಏನೋ ಒಂದು ಸಜೆಷನ್ ಅಂತ ಅಂದರೆ, ನೀವು ಹೊಸದಾಗಿ ಯೂಟ್ಯೂಬ್ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಥವಾ ಕ್ರಿಯೇಟ್ ಮಾಡಿದ್ದೀರಾ, ಸೊ ಕೆಲವೊಂದು ಟ್ರಿಕ್ಸ್ಗಳನ್ನ ಪ್ರೊವೈಡ್ ಮಾಡ್ತಿದ್ದಾರಾ, ಯೂಸ್ ಮಾಡ್ಕೊಳ್ಳಿ. ಬಟ್ ಅದರಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದು ವರ್ಕ್ ಆಗಲ್ಲ. ಯಾಕಂದರೆ ನಾನು ಹಾಕಿರೋ first video almost one point five K ಓಡ್ತು. ಆಮೇಲೆ ವೈರಲ್ಸ್ಗಳು ನಂದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಅಂದರೆ ಒಂದು ರೀ ಶಾರ್ಟ್ಸ್ ನಂದು ಟೂ ತೌಸಂಡ್ ಓಡಿದ್ರೆ ಇನ್ನೊಂದು ಶಾರ್ಟ್ಸು ತ್ರೀ ಹಂಡ್ರೆಡಲ್ಲೇ ನಿಂತೋಗುತ್ತೆ. ಸೊ ಅದು ನೀವು ಆಡಿಯನ್ಸ್ ಯಾವಾಗ, ನಿಮ್ಮ ಆಡಿಯನ್ಸ್ ಯಾವಾಗ ಆಕ್ಟಿವ್ ಆಗಿರ್ತಾರೆ ಆ್ಯಂಡ್ ಆ ಕಂಟೆಂಟನ್ನು ನೀವು ಪೋಸ್ಟ್ ಮಾಡಿದಾಗ ಆಡಿಯನ್ಸ್ನ ಕ್ಯಾಪ್ಚರ್ ಮಾಡುತ್ತಾ ಆ ಕಂಟೆಂಟು, ಅದ್ರ ಮೇಲ್ಗಡೆ ನಿಮ್ಮ ಚಾನಲ್ಸ್ ನಿಂತಿದೆ. ಓಕೆ, ಸೊ ಈ ಥರ ಲೈಕ್ ನಿಮ್ಮ ದಾರಿ ತಪ್ಸೋ ಥರ ನೀವು ಥಂಬ್ನೈಲ್ ಹಾಕಿರ್ತಾರೆ, ನೂರು ಥಂಬ್ನೈಲ್ ನೋಡ್ತೀರಾ ನೀವು, ಓ ಈ ಸೆಟ್ಟಿಂಗ್ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮದು within a frac fraction of ಸೆಕೆಂಡ್ಸಲ್ಲಿ ಇನ್ನೂರು ಸಬ್ಸ್ಕ್ರೈಬ್ ಇದ್ದಾರಾ, ತೌಸಂಡ್ ಫೈವ್ ಹಂಡ್ರೆಡ್ ಆಗಿಬಿಡುತ್ತೆ. ಇದನ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಈ ಕೀವರ್ಡ್ಸ್ಗಳು ಹಾಕೊಳ್ಳಿ, ಅದನ್ನ ಹಾಕೊಳ್ಳಿ, ಇದನ್ನ ಹಾಕೊಳ್ಳಿ, ಏನೇ ಮಾಡ್ರಿ ಖಂಡಿತ ಆಗಲ್ಲ. ಅಲ್ಟಿಮೇಟ್ಲಿ ನನ್ನ ಒಂದು ಸಜೆಷನ್ ಏನು ಅಂತ ಅಂದರೆ ನಿಮಗೆ, ಅಂದರೆ ನ್ಯೂ ಯೂಟ್ಯೂಬರ್ಸ್ಗಳಿಗೆ, ನೀವು ಕಂಟೆಂಟಿನ ಒರಿಜಿನಲ್ ಕಂಟೆಂಟ್ಗಳನ್ನ ಮಾಡಿ ಆಡಿಯನ್ಸ್ನ ಕ್ಯಾಪ್ಚರ್ ಮಾಡೋ ಥರ ಇರಲಿ. ಅದೇ ರೀತಿ ನೀವು ಮಾಡೋ ವಿಡಿಯೋ ಅಟ್ಲೀಸ್ಟ್ ಒಂದು ಗುಡ್ ಕ್ವಾಲಿಟಿನಲ್ಲಿರಲಿ. ಸೊ ಆಗ ಯೂಟ್ಯೂಬೇ ಆಟೋಮೆಟಿಕಲಿ ಒಂದು certain point of time. So ನೀವು ಅನ್ಕೋಬೋದು, ಅಯ್ಯೋ ನಾನೇನು ಐವತ್ತು ವಿಡಿಯೋ ಹಾಕ್ಬಿಟ್ಟಿದ್ದೀನಿ, ಹಿಟ್ಟೇ ಆಗ್ಲಿಲ್ವಲ್ಲ ನನ್ನ ಚಾನಲ್ಲು, ಏನಕ್ಕೆ? ಸೊ ನೋ, ಅದು ಕನ್ಸಿಸ್ಟೆಂಟ್ ಆಗಿ ಸ್ಲೋ ಅಂಡ್ ಸ್ಟಡಿಯಾಗಿ ಹೋಗುತ್ತೆ. ಯಾವುದೋ ಒಂದು ಪರ್ಟಿಕ್ಯುಲರ್ ದಿನ ನಿಮ್ಮ ಒಂದು ಪರ್ಟಿಕ್ಯುಲರ್ ಕಂಟೆಂಟ್ ಜನಗಳಿಗೆ ಇಷ್ಟ ಆಗಿ ರಾತ್ರೋರಾತ್ರಿ ಬೂಸ್ಟ್ ಆಗಿ ವೈರಲ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ನಿಮ್ಮ ಎಜುಕೇಷನಲ್ ಪರ್ಪಸ್ಗಳಿಗೆ ಅಟ್ರಾಕ್ಟಿವ್ ಥಂಬ್ನೈಲ್ ಹಾಕಿ, ಸೊ ಇದನ್ನ ಮಾಡಿಬಿಡಿ, ನಿಮ್ಮ ಚಾನಲ್ ಇಷ್ಟು ಬೇಗ ಗ್ರೋ ಆಗಿಬಿಡುತ್ತೆ, ಅದನ್ನ ಮಾಡ್ಬಿಡಿ, ಈ ಕಮ್ಯುನಿಟಿ ಸೇರ್ಕೊಂಬಿಡಿ, ವರ್ಕ್ ಆಗಲ್ಲ ರೀ. ಸೊ ನಾನು ಹೇಳೋದು ನಿಮ್ಮ ಸ್ವಂತ ಪರಿಶ್ರಮ, ನಿಮ್ಮ ಒರಿಜಿನಲ್ ಕಂಟೆಂಟ್, ನೀವೇನು ಹಾಕ್ತೀರಾ ಅದು ನಿಮ್ಮ ಆಡಿಯನ್ಸ್ಗಳನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡ್ತಿದೆ, ಯಾವ ರೀತಿ ಹೋಲ್ಡ್ ಮಾಡಿ ಕೂರಿಸ್ತಿದೆ first ten to fifteen second, ಅದ್ರ ಮೇಲ್ಗಡೆ ಡಿಪೆಂಡ್ ಆಗಿರುತ್ತೆ. ಸೊ ಈ ನನ್ನ ವಿಡಿಯೋ ಈ ಫಾಲ್ಸ್ ಮಿಸ್ಇಂಟರ್ಪ್ರಿಟೇಷನ್ ಏನು ಮಾಡ್ತಾ ಇದ್ದಾರೆ, ನೀವು ಈ ಸೆಟ್ಟಿಂಗ್ ಆನ್ ಮಾಡ್ಕೊಂಡ್ರೆ ಇಷ್ಟು ಬೇಗ ಹೋಗ್ತೀರಾ ಅಷ್ಟು ಬೇಗ ಹೋಗ್ತೀರಾ, ಆಗಲ್ಲ. ಸೊ ಹಾಗಾಗಿ ಈ ಒಂದು ನಾನು ಹೇಳಿರೋ ಒಂದು ಅಡ್ವೈಸ್ನ ನೀವು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ವರ್ಕ್ ಮಾಡಿ, ಖಂಡಿತ ಒಂದಲ್ಲ ಒಂದಿನ ಸೊ ಕ್ಲಿಕ್ ಆಗೇ ಆಗತ್ತೆ ಅಂತ ಹೇಳಿ ನನ್ನ ಈ ಶಾರ್ಟ್ ಲೈವ್ನ ಮುಗಿಸ್ತಾ ಇದ್ದೀನಿ. Thank you so much.